ಸಿದ್ದರಾಮಯ್ಯ ಅವರು ಬಡವರಿಗೆ ಅನ್ನಭಾಗ್ಯ ಯೋಜನೆ ಮುಟ್ಟಬೇಕು ಎಂದು ಜಾರಿಗೆ ತಂದರೆ, ರಾಯಚೂರು ಆಹಾರ ಇಲಾಖೆ ಉಪನಿರ್ದೇಶಕ ಕೃಷ್ಣಪ್ಪ ದೂರಾಡಳಿತದಿಂದ ಬಡವರಿಗೆ ಮುಟ್ಟಬೇಕಾದ ಅಕ್ಕಿ ಕಡಿಮೆ ದರದಲ್ಲಿ ತಲುಪಿದ್ದು, ಇನ್ನುಳಿದ ಅಕ್ಕಿ ಕಾಳು ಸಂತೆದ ಪಾಲಾಗುತ್ತಿದೆ. ಈ ಕುರಿತು ಮಾತನಾಡಿರುವ ದಲಿತ ಸಂಘರ್ಷ ಸಮಿತಿ ಮುಖಂಡರು ಅರಮೇಶ್ ಕಾವಲ್ಲಿ, ರಾಯಚೂರು ಜಿಲ್ಲೆಯ ಸಿರವಾರ ತಾಲೂಕಿನ ಕೆ ಗುಡ್ದಿನ್ನಿ ಗ್ರಾಮದಲ್ಲಿರುವ ನ್ಯಾಯಬೆಲೆ ಅಂಗಡಿ ಸಂಖ್ಯೆ 28, 29 ಮತ್ತು ಶ್ರೀನಿವಾಸ್ ಕ್ಯಾಂಪ್ 109 ವರ್ತಕರು 5 ಕೆಜಿ ವಿತರಣೆ ಮಾಡದೆ ಬಡವರಿಗೆ ಮೋಸದಾಟ ಮಾಡುತ್ತಿದ್ದಾರೆ ಎಂದು ಸಿರವಾರ ತಹಶೀಲ್ದಾರ್ ದೂರು ಸಲ್ಲಿಸಿದ್ದು ಪ್ರಯೋಜನ ಇಲ್ಲವೆಂದು ಆರೋಪಿಸಿದ್ದಾರೆ.
ನಾನು ವೀರೇಶ್ ಅರಿವೆ ಅಂತೇಳಿ DSS taluk ಸಂಚಾಲಕರು, ಸಿರವಾರ ತಾಲೂಕು. ಈಗ ನಮ್ಮವರು ಏನು ಹೇಳಿದ್ರು, ಗುಡಿದಿನಲ್ಲಿ ಆಗಿರ್ತಕ್ಕಂಥ ಅಕ್ರಮದ ಬಗ್ಗೆ ಮಾನ್ಯ ಕೃಷ್ಣಪ್ಪ ಅವರೇ, ನೀವು ಒಬ್ಬ ಜಿಲ್ಲಾ ಅಧಿಕಾರಿಗಳು, ಆಹಾರ ಸರಬರಾಜು ಜಿಲ್ಲಾಧಿಕಾರಿಗಳಾಗಿ ನೀವೇನು ಮಾಡ್ತಾ ಇದ್ದೀರಾ? ನೀವು ಯಾಕೆ ಸ್ಯಾಲ್ರಿ ತೊಗೊತಾ ಇದ್ದೀರಾ? ಏನು ಸ್ಯಾಲ್ರಿ? ನೀವು ಸ್ಯಾಲ್ರಿ ಜನರಿಗೋಸ್ಕರ ತಗೊತಾ ಇದ್ದೀರಾ ಅಥವಾ ನಿಮ್ಮ ಬೇರೆ ಯಾರಾದರೂ ಕೊಡ್ತಾ ಇದ್ದಾರೆ? ಜನರ ಬಗ್ಗೆ ಸ್ಪಂದನೆ ಇರಲಿ. ಇವತ್ತು ಒಬ್ಬ ಮಾನ್ಯ ದಂಡಾಧಿಕಾರಿಗಳು ನೀವು ನಮ್ಮ ಚೇಂಬರಲ್ಲಿ ಬರ್ತಕ್ಕಂಥ ಅದ್ರ ಬಗ್ಗೆ ನ್ಯಾಯ ಕೇಳ್ತಕ್ಕಂಥ ಒಬ್ಬ ವ್ಯಕ್ತಿನ ಹೊರಗಡೆ ಬರಬೇಡ ಅಂತ ಹೇಳ್ತಾರೆ ಅಂದ್ರೆ ನೀವೇನು ಮಾಡ್ತಾ ಇದ್ದೀರಿ? ನೀವು ಅದ್ರ ಬಗ್ಗೆ ಮೊದಲು ಫಸ್ಟ್ ಕ್ರಮ ತಗೋರಿ. ಸಾರ್ವಜನಿಕ ಇವತ್ತಿನ ದಿನ ಮಂಗಳವಾರ ಹೊರತುಪಡಿಸಿ ಉಳಿದ ದಿನಲ್ಲೇ ಪ್ರತಿದಿನ ತೆಗಿಬೇಕಂತ ಐತೆ ಅಂಗಡಿ. ಅವ್ರು 3 ದಿನ ಕೊಡ್ತೀವಿ ಅಂತ ಹೇಳ್ತಾರಂತ. ಅಂದ್ರೆ ನೀವೇನು ಮಾಡ್ತಾ ಇದ್ದೀರಿ? ಕೈ ಕಟ್ಟಿ ಕುತ್ಕೊಂಡಿದ್ದೀರಾ? ಅಂದ್ರೆ ಜಿಲ್ಲಾಡಳಿತ ಏನು ಮಾಡ್ತಾ ಇದೆ, ತಾಲೂಕು ಆಡಳಿತ ಏನು ಮಾಡ್ತಾರೆ? ತಾಲೂಕು ಆಡಳಿತ ಕೇಳಿದರೆ ಅವರು ಇನ್ನೊಬ್ಬರ ಮೇಲೆ ಇನ್ನೊಬ್ಬರ ಮೇಲೆ ಇದು ಗೂಬೆ ಕೊಡಿಸ್ತಾರಂತ. ಅದು ಯಾವ್ದು ರೆಡ್ ಲೈನ್ ಅಂತ? ಯಾವ್ದು ರೆಡ್ ಲೈನು? ನಿಮಗೆ ಕಾಮನ್ ಸೆನ್ಸ್ ಇಲ್ವಾ? ಡೆಡ್ ಲೈನು ಯಾರಿಗೆ ಡೆಡ್ ಲೈನ್ ಅಂದ್ರೆ ಸಂಘಟನೆ ಡೆಡ್ ಲೈನ್ ಕೊಡ್ತೀರಿ ನೀವು. ನಿಮ್ಮ ತಾಲೂಕು ಆಡಳಿತ ಡೆಡ್ ಲೈನ್ ಕೊಡ್ತಾ ಇದೆ. ಕೃಷ್ಣಪ್ಪ ಅವರೇ, ಇದಕ್ಕೆ ಉತ್ತರ ಕೊಡಿ ನಮಗೆ. ಈ ಮಾಧ್ಯಮದ ಮುಖಾಂತರ ಪ್ರಶ್ನೆ ಕೇಳ್ತಾ ಇದೆ, ಉತ್ತರ ಕೊಡಿ ನೀವು. ಅದು ಬಿಟ್ಟುಬಿಟ್ಟು ಸರ್ಕಾರಕ್ಕೆ ಸಂಬಳ ತಗೊಂಡು ನೀವು ಮನೇಲಿ ಕೂತ್ಕೊಂಡು ಸಾರ್ವಜನಿಕರಿಗೆ ಕರೆಕ್ಟಾಗಿ ತಲುಪೋ ಥರ ಕೆಲಸ ಮಾಡಿ ನೀವು. ಇಲ್ಲಾಂದರೆ ಹೋಗಿ ಮನೆಗೆ ಹೋಗ್ರಿ. ಇನ್ನೂ ತುಂಬ ಜನ ಇದ್ದಾರೆ ಕೆಲಸ ಮಾಡೋರು, ಅವರೆಲ್ಲ ನಿರುದ್ಯೋಗಿಗಳು ಈಗ ತಾಂಡವಾಡ್ತಾ ಇದೆ, ಯಾರು ಬೇರೆಯವ್ರು ಮಾಡ್ತಾರೆ. ಅದು ಬಿಟ್ಬಿಟ್ಟು ನೀವು ಕುತ್ಕೊಂಡು ಇಲ್ಲಿ ತಾಲೂಕು ಆಡಳಿತಕ್ಕೆಲ್ಲ ಕುಮ್ಮಕ್ಕು ಕೊಟ್ಕೊಂಡು ನೀವು ಅಲ್ಟೆ ಹೊಡ್ಕೊಂಡು ಕೂಳ್ತೀರಾ? ಫಸ್ಟ್ ನಿಮ್ಮ ಕೆಲಸ, ನಿಮ್ಮ ಜವಾಬ್ದಾರಿ ನೀವು ಮಾಡಿ. ಆಹಾರ ಭದ್ರತೆ ಕಾಯ್ದೆ ಏನು ಹೇಳ್ತಂದು ಗೊತ್ತಾ ನಿಮಗೆ? ನಾವೆಲ್ಲ ಟ್ರೈನಿಂಗ್ ಎಲ್ಲ ಹೋಗಿ ಬಂದಿದ್ದೀವಿ, ಆದರೂ ಕೂಡ ಪ್ರಶ್ನೆ ಮಾಡಿದರೆ ಅದೆಲ್ಲ ಗೊತ್ತಿದ್ರು ಕೂಡ ಗೊತ್ತಿರೋ ಥರ ಕೇಳ್ತಾ ಇದ್ದೀವಿ. ಆದರೂ ಕೂಡ ನಾವು ಯಾಮಾರಿಸ್ತಾರೆ ಜನರನ್ನ.
ಅಲ್ಲ ಸರ್, ಈ ರೀತಿಯಾಗಿ ಮತ್ತೆ ಗುಡದಿನ ಗ್ರಾಮದಲ್ಲಿ ಪಡಿತರ ಅಕ್ಕಿ ಕೊಡ್ತಲ್ಲ ಅಂದ್ಮೇಲೆ ಮತ್ತೆ ಅಧಿಕಾರಿಗಳು ಏನ್ ಮಾಡ್ತಾರೆ ಸರ್?
ಇಲ್ಲ, ನಮ್ಮ ಸಂಘ ಅದೇ ಅಧಿಕಾರಿಗಳನ್ನ ಈ ಮೇಲಧಿಕಾರಿ ಇರ್ತಕ್ಕಂಥ ನಮ್ಮ ಕೃಷ್ಣಪ್ಪ ಅವರು ಅದರ ಬಗ್ಗೆ ಕೇಳ್ಬೇಕು ಸರ್. ನೀವು ಅವ್ರನ್ನ ಕೇಳ್ಬೇಕು. ನೀವೀಗ ಆ್ಯಕ್ಚುಲಿ ನಮ್ಮನ್ನು ಕೇಳಿದ್ರಲ್ಲ, ಓಕೆ, ನಾವು ಸಂಘಟನೆ ಏನು ಮಾಡ್ಬೇಕು ಅದು ಮಾಡಿದ್ದೀವಿ. ಜನರಿಗೆ, ಸಾಮಾನ್ಯ ಜನರಿಗೆ ನ್ಯಾಯ ಕೊಡ್ಬೇಕಂತೇಳಿ ನಾವೇನು ಹೋರಾಟ ಹಮ್ಮಿಕೊಂಡಿದ್ದೀವಿ, ಲೆಟ್ರ್ ಕೊಟ್ಟಿದ್ದೀವಿ. 3-4 ತಿಂಗಳಾಯ್ತು ಅಂತ ನಮ್ಮ ಸ್ನೇಹಿತರಾದ ನಮ್ಮ ಸಂಘಟನೆಕಾರರಾದ ಅಂಬರೀಷ್ ಅವರು, ಕಾವಲಿ ಅವರು ಕೊಟ್ಟಿದ್ದಾರೆ. ಬಟ್ ಅದ್ರ ಬಗ್ಗೆ ಕ್ರಮ ಯಾವ ಇನ್ನೂವರೆಗೆ ಆಗಿಲ್ಲ. ಅದಕ್ಕೆ ಕೃಷ್ಣಪ್ಪ ಅವ್ರು ಕೇಳ್ತಾ ಇದ್ದೀವಿ ಪ್ರಶ್ನೆಗಳನ್ನು. ಸರ್ಕಾರ ಸುತ್ತೋಲೆಯ ಪ್ರಕಾರ ಇದ್ದೀರಾ ಅಥವಾ ಸರ್ಕಾರ ಪರ ಕೆಲಸ ಮಾಡ್ತಾ ಇದ್ದೀರಾ ಅಥವಾ ಬ್ರೋಕರ್ ಪರ ಕೆಲಸ ಮಾಡ್ತಾ ಇದ್ದೀರಾ, ಇಲ್ಲ ಅಕ್ಕಿಕೋರ ದಂಧೆಕೋರರ ಪರ ಕೆಲಸ ಮಾಡ್ತೀರಾ, ಇಲ್ಲ ಇಲ್ಲೆಲ್ಲ ಏನು ರೀ ನಿಮ್ಮ ಕೆಲಸ ನಿಮ್ಮದು? ಕೃಷ್ಣಪ್ಪ ಅವರೇ, ನೀವು ಫಸ್ಟ್ ನಮ್ಗೆ ಉತ್ತರ ಕೊಡಿ. ಮಾಧ್ಯಮದ ಮುಖಾಂತರ ನಿಮಗೊಂದು ಪ್ರಶ್ನೆ ಅರ್ಥ ಮಾಡಿಕೊಂಡು ದಯವಿಟ್ಟು ಸಾರ್ವಜನಿಕರ ಸಹಕಾರ ಕೊಡಿರಿ. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಈ ವಿಷಯನ ದೊಡ್ಡ ಮಟ್ಟದಲ್ಲಿ ಹೋಗ್ಬೇಕಾಗ್ತದೆ. ಅದ್ರ ಬಗ್ಗೆ ನೀವು ಯೋಚನೆ ಮಾಡಿ. ದಯವಿಟ್ಟು ಮಾಧ್ಯಮದವರಿಗೆ ಧನ್ಯವಾದಗಳು.
ನನ್ನ ಹೆಸರು ಅಮರೀಶ್ ಕಾವಲಿ, ದಲಿತ ಸಂಘರ್ಷ ಸಮಿತಿ ತಾಲೂಕು ಸಿರವಾರ ಪ್ರಧಾನ ಕಾರ್ಯದರ್ಶಿಗಳು. ನನ್ನ ವಿಷಯ ಏನಂದರೆ, ರಾಯಚೂರು ಡಿಸ್ಟಿಕ್ನ ಮಾನ್ವಿ ಸಿರವಾರ ತಾಲೂಕಿನ ಕೆಗುಡದಿನ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ 3 ನ್ಯಾಯಬೆಲೆ ಅಂಗಡಿ 78, 79 ಮತ್ತು 109 ನ್ಯಾಯಬೆಲೆ ಅಂಗಡಿ ಮಾಲೀಕರು ಪಡಿತರ ವಿತರಣೆಯಲ್ಲಿ ಭಾಳ ಅವ್ಯವಹಾರಗಳನ್ನು ನಡೆಸ್ತಿದ್ದಾರೆ. ಅದನ್ನು ನಾವು ಪ್ರಶ್ನಿಸಿ ನಾವು ತಾಲೂಕು ದಂಡಾಧಿಕಾರಿಗಳಿಗೆ ಒಂದು ಪತ್ರವನ್ನು ದೂರಿನ ಮೂಲಕ ಸಲ್ಲಿಸಿರುತ್ತೇವೆ. ಅದರ ಬಗ್ಗೆ ಇವತ್ತಿನವರೆಗೂ ಇಲ್ಲಿಗೆ 4-5 ತಿಂಗಳ ಗತಿಸಿದರೂ ಕೂಡ ಯಾವುದೇ ರೀತಿಯಲ್ಲಿ ಫುಡ್ ಇನ್ಸ್ಪೆಕ್ಟರ್ ಕೂಡ ಬಂದಿಲ್ಲ, ಅವರ ಮಾಲೀಕರ ಮೇಲೆ ಯಾವುದೇ ರೀತಿಯಲ್ಲಿ ಕ್ರಮಗಳನ್ನು ವಹಿಸಿಲ್ಲ. ಅದಕ್ಕಾಗಿ ತಾವು ಈಗ ಏನಿದ್ರಲ್ಲ DD Krishnappa ಅವರೇ, ದಯವಿಟ್ಟು ಇಲ್ಲಿ ಇರ್ತಕ್ಕಂಥ ಪಡಿತರದಾರರಿಗೆ ನ್ಯಾಯವನ್ನು ಕೊಡಿಸಿ. ನೀವು ಸಂಬಳ ತಗೊತಾ ಇರೋದು ಏನಿದಾರಲ್ಲ ಸಾರ್ವಜನಿಕರಿಗೋಸ್ಕರನೇ, ಅದನ್ನು ನೀವು ನೆನಪಲ್ಲಿಟ್ಕೊಳ್ಳಿ ಫಸ್ಟು. ಅದನ್ನು ಬಿಟ್ಟು ನೀವು AC ರೂಮಲ್ಲಿ ಕುಂತ್ಕೊಂಡು ನೀವು ಅಲ್ಲಿಂದನೇ ಯಾವುದೇ ರೀತಿ ಅಧಿಕಾರಿಗಳಿಗೆ ಕುಮ್ಮಕ್ಕು ಕೊಡದೆ ಇದನ್ನು ಸ್ವಲ್ಪ ಸಾರ್ವಜನಿಕ ಹಿತಾಸಕ್ತಿಯನ್ನು ಬಯಸಿ ತಾವುಗಳು ಬಂದು ಪರಿಶೀಲನೆ ಮಾಡಿ ಸಂಬಂಧಪಟ್ಟ ಮಾಲೀಕರ ಮೇಲೆ ಕಾನೂನು ಕ್ರಮ ಜರುಗಿಸಿ ಆ ನ್ಯಾಯಬೆಲೆ ಅಂಗಡಿಗಳನ್ನು ಬೇರೆ ಇರ್ತಕ್ಕಂಥ ಒಳ್ಳೆಯ ವ್ಯಕ್ತಿಗೆ ವರ್ಗಾಯಿಸಿ. ಯಾಕಂದರೆ ಇಲ್ಲಿಗೆವರೆಗೂ ಆ ನ್ಯಾಯಬೆಲೆ ಅಂಗಡಿ ಮಾಲೀಕರು ಇವತ್ತಿಗೂ ಕೂಡ ಸಾರ್ವಜನಿಕರಿಗೆ ರೆಸ್ಪಾನ್ಸ್ ಇಲ್ದಂಗೆ ಬಂದರೆ ಬರ್ರಿ, ಬಿಟ್ರೆ ಬಿಡ್ರಿ, 3 ದಿನ ನಾವು ಮಾತ್ರ ಕೊಡೋದು ಅಂತ ಹೇಳಿ ಏಕವಚನದಲ್ಲಿ ವ್ಯಂಗ್ಯವಾಗಿ ಹೇಳ್ತಾರೆ. ನೀವು ಬಂದರೆ ಬರ್ಬೋದು, ಬಿಟ್ರೆ ಬಿಡ್ಬೋದು ಅಂತ. ಅದು ಕೂಡ ನನಗೆ ಅನುಭವ ಆಗಿದೆ. ನಾನು ಒಬ್ಬ ಸಂಘಟನೆಗಾರ, ನನಗೂ ಕೂಡ ಈ ಥರ ಅನುಭವಗಳು ಆಗಿದ್ದಾವೆ. ಅದಕ್ಕೋಸ್ಕರ ದಯವಿಟ್ಟು ತಾವುಗಳು ಇದನ್ನು ಎತ್ತಿಚ್ಚುಕೊಂಡು ಈಗ ಇರ್ತಕ್ಕಂಥ ರವಿ ಅಂಗಡಿಯವರು ಅವರಿಗೆ ಕರೆಯ ಮುಖಾಂತರ ನಾನು ಮಾತಾಡಿದೆ. ಸರ್, ಈ ಥರ ನಾನು ಬೆಳಗ್ಗೆ 8 ಗಂಟೆಗೆ ಮನೆಗೆ ಹೋಗಿ ಕೇಳಿದರೆ, ನೀನು 3 ದಿನ ಮುಂಚೆ ಬರಬೇಕಾಗಿತ್ತು, ಇವತ್ತು ಬಂದರೆ ನಾವು ಹೆಂಗೆ ಕೊಡೋಕೆ ಹೋಗಮ್ಮ, ನಾವು ಇರೋದು 3 ದಿನ ಕೊಡ್ತೀವಿ, 3 ದಿನ ಇರ್ತದೆ ನಮ್ಗೆ ಸಾಕಾಗೈತಾ, ನಮ್ಗೆ ಬೇಕಾದ್ರೆ ಇದು ನ್ಯಾಯಬೆಲೆ ಅಂಗಡಿನೇ ಬೇಡ ನಮ್ಮ ಮಾತು. ಯಾರು ಮಾಲೀಕರ ತಾಯಿ ಆಗಿರ್ತಕ್ಕಂಥವ್ರು ಈ ವಿಚಾರ ಮಾತಾಡಿರ್ತಾರೆ. ಆ ವಿಷಯದಲ್ಲಿ ಅವರಿಗೆ ನಾವು ಕೇಳಿದರೆ
ಅಲ್ಲ ಸರ್, ಈ ರೀತಿಯಾಗಿ ಸರ್ಕಾರ ಕೊಟ್ಟಿರ್ತಕ್ಕಂಥ ಪಡಿತರ ಧಾನ್ಯವನ್ನು ಅಂಗಡಿ ಕೂಡ ಸರಿಯಾಗಿ ತೆಗೆಯಲ್ಲ. ಮತ್ತೆ ಅಧಿಕಾರಿಗಳು ಏನ್ ಮಾಡ್ತಾರೆ ಸರ್, DD ಅವರೆಲ್ಲ?
ಸರ್ ಆ್ಯಕ್ಚುಲಿ
ಅದಕ್ಕೆ ಸರ್ಕಾರದ ನಿಯಮದ ಪ್ರಕಾರ ಎಷ್ಟು ಗಂಟೆವರೆಗೂ, ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ನ್ಯಾಯಬೆಲೆ ಅಂಗಡಿಯನ್ನು ತೆರೀಬೇಕಂತೇಳಿ ಆದೇಶ ಇದೆ.
ಹ್ಮ್ ಹ್ಮ್
ಅದನ್ನು ಯಾರು ನ್ಯಾಯಬೆಲೆ ಮಾಲೀಕರಿಗೂ ಗಮನಕ್ಕಿಲ್ಲ, ಇರ್ತಕ್ಕಂಥ ತಾಲೂಕು ದಂಡಾಧಿಕಾರಿಗಳು ಗಮನಕ್ಕೂ ಇಲ್ಲ.
ಹ್ಮ್ ಹ್ಮ್
ನಾವು ಅದನ್ನು ಪ್ರಶ್ನೆ ಮಾಡಿದರೆ ನೀನು ಅದನ್ನೆಲ್ಲ ಕೇಳಬಾರ್ದು ಅಂತೇಳಿ ಏಕವಚನದಲ್ಲಿ ನಮಗೆ ಬೆದರಿ ಏರು ಧ್ವನಿಯಿಂದ ಮಾತಾಡಿದ್ದಾರೆ.
ಯಾರು ಸರ್ ಅವರು ಅಂದವರು?
ಅಂದವರು ರವಿ ಅಂಗಡಿ ಅಂತೇಳಿ ತಹಶೀಲ್ದಾರರು, ದಂಡಾಧಿಕಾರಿಗಳು ಸಿರವಾರ ಇವರು.
ಹ್ಮ್ ಹ್ಮ್ ಮತ್ತೆ ಏನ್ ಸರ್ ಮತ್ತೆ ಸಾರ್ವಜನಿಕರು ಕೇಳೋದು ತಪ್ಪ ಹಾಗಾದ್ರೆ?
ಸಾರ್ವಜನಿಕರು ಕೇಳೋದು ತಪ್ಪ ಅಂತಂದ್ಕಿಸಿ ನಾವೀಗ ಅದನ್ನು ಯಾವ ರೀತಿಯಲ್ಲಿ ಹೇಳ್ಬೇಕು ನೋಡ್ರಿ. ಈಗ ಅದಕ್ಕೋಸ್ಕರ ನಾನು ಅದನ್ನು ಅವ್ರು ಮಾತಾಡಿರ್ತಕ್ಕಂಥದ್ದನ್ನು ನಾನು ಆಡಿಯೋನ ನಿಮ್ಮ ಮುಂದೆ ಇಡ್ತಿದ್ದೀನಿ, ಅವ್ರು ಏನು ಮಾತಾಡಿದ್ದಾರೆ ಅಂತೇಳಿ.
ಹ್ಮ್ ಹ್ಮ್
ಅದಕ್ಕೋಸ್ಕರನೇ ದಯವಿಟ್ಟು ತಾವುಗಳು ಇದನ್ನು ಸಾರ್ವಜನಿಕರಿಗೆ ಎಲ್ಲರಿಗೂ ಗೊತ್ತಾಗೋ ರೀತಿಯಲ್ಲಿ ಕೂಡ ತಾವು ಇದನ್ನು ಸುದ್ದಿ ಮಾಡಬೇಕಾಗಿ ನಾವು ತಮ್ಮಲ್ಲಿ ಕೇಳ್ತೀವಿ.
ಅಂದ್ರೆ ಅಲ್ಲ, ಈಗ ಸಾರ್ವಜನಿಕರು ಕೊಡಲ್ಲ, ಅವರು ಪಡಿತಾರ ಅಲ್ಲಿ ಇರ್ತಕ್ಕಂಥ ವರ್ತಕರು.
ವರ್ತಕರು ಸಾರ್ವಜನಿಕರಿಗೆ ಪಡಿತರ ಕೊಡೋದ್ರಲ್ಲಿ ಕೂಡ ವಿಳಂಬ ಮಾಡೋದಲ್ಲದೆ ಕೇವಲ 3 ದಿನಗಳು ಮಾತ್ರ ಮತ್ತು ಕೇವಲ ಒಬ್ಬ ವ್ಯಕ್ತಿಗೆ 3 kg ಮಾತ್ರ ಕೊಡ್ತಾರೆ.
ಹ್ಮ್.
ಹಾಗಾಗಿ ಈಗ ನಮಗೆ ಆಗಿರ್ತಕ್ಕಂಥ ಅನ್ಯಾಯನ ಖಂಡಿಸಿ ನಾವು ಇವತ್ತೇನಾದ
ಅಲ್ಲ, ಆಹಾರ ಇಲಾಖೆ ಅಧಿಕಾರಿಗಳು ಮತ್ತೆ ಅವರೇನೆ ನೀವು?
ಆಹಾರ ಇಲಾಖೆ ಅಧಿಕಾರಿಗಳಿಗೆ ಬಿಫೋರ್ ಇರ್ತಕ್ಕಂಥ 7ನೇ ತಿಂಗಳಲ್ಲಿ ಇರ್ತಕ್ಕಂಥ ನಮ್ಮ ರವಿ ವರ್ಮ ಸರ್ ಅವರಿಗೆ ನಾವು ಕಂಪ್ಲೇಂಟ್ ರೈಸ್ ಮಾಡಿದ್ವಿ.
ಹ್ಮ್ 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 ಹ್ಮ್.
ಅವ್ರು ಏನಾದ ಆ ಕಂಪ್ಲೇಂಟನ್ನು ತಮ್ಮ ಇದರಲ್ಲಿ ಬರೋದ್ರೊಳಗಡೆ ಅವ್ರು ಏನಾದರೂ ರಿಲೀವ್ ಆದರು ಬೇರೆ ಕಡೆ. ಅವಾಗ ಆ ಸ್ಥಾನಕ್ಕೆ ಯಾರು ರವಿ ಅಂಗಡಿಯವರು ಬಂದರು. ಆ ವಿಚಾರ ಕೇಳೋಕೆ ಹೋದರೆ ಅವ್ರೇನಂದರು, ನೀವು ಇವೆಲ್ಲ ಕೇಳೋಕೆ ಬರಬಾರ್ದು, ನೀವೇನೋ ಸಂಬಂಧಪಟ್ಟ ಫುಡ್ ಇನ್ಸ್ಪೆಕ್ಟರ್ಗೆ ಹೋಗಿ ಭೇಟಿಯಾಗಿ ಅವ್ರನ್ನೇ ಕನ್ವಿನ್ಸ್ ಮಾಡಬೇಕು, ಇವೆಲ್ಲ ಇಲ್ಲಿಗೆ ಬರಬಾರ್ದು, ನೀವು ಇಂಥವೆಲ್ಲ ಕೇಳಬಾರ್ದು, ನೀವು ನಾವೇನು ಸಾರ್ವಜನಿಕ ಪ್ರಶ್ನೆನೇ ಮಾಡಬಾರ್ದಂತ, ಅವ್ರ ಚೇಂಬರ್ಗೆ ಬರಬಾರ್ದಂತ.
ಅಂದ್ರೆ ನೀವೇನು ಪ್ರಶ್ನೆ ಮಾಡಬಾರ್ದು ಅಂತ ಕೇಳ್ತಾರ.
ಹೌದು, ಅವರ ಇದಂಥದ್ದು ಈ ಸಾರ್ವಜನಿಕರಿಗೆಗೋಸ್ಕರ ಅವರು ಅಲ್ಲಿ ಬರಲ್ಲಂತ ತಮಗೋಸ್ಕರ ತಾವು ಮಾಡಿರ್ತಕ್ಕಂಥ ಒಂದು ಸುತ್ತೋಲೆ ಅದು.
ಅವ್ರು ಮಾಡ್ಕೊಂಡು ಸುತ್ತೋಲೆ
ಹ್ಮ್.
ಅದಕ್ಕೋಸ್ಕರನೇ ಈಗ ಏನಾದ್ರು ಇನ್ನು ಮುಂದೆ ಈ ಮಾಧ್ಯಮದ.
ದಯವಿಟ್ಟು ನಿಮ್ಮ ಮಾಧ್ಯಮದ ಮುಖಾಂತರ.